ನಮ್ಮ ಜೊತೆಗೆ ಹೋರಾಟಗಾರ್ತಿಯಾಗಿರುವಂತಹ ರತಿ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಈಗ ಕಾರ್ತಿಕ್ನ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ ತಿರುವುಗಳು ಸಿಗ್ತಾ ಇದೆ. ಜೊತೆಗೆ ಈಗ ಅಂದ್ರೆ ಆತನ ಬಗ್ಗೆ ಹಲವು ಅನುಮಾನಗಳು, ಅಂದ್ರೆ ಸಾಲವನ್ನ ಮಾಡ್ಕೊಂಡಿದ್ದ, ಫ್ರೆಂಡ್ನ ಉಂಗುರವನ್ನ ಅಡವಿಟ್ಟಿದ್ದ ಅನ್ನುವಂಥ ಮಾಹಿತಿ ಇದೆ. ತಾವೇನು ಹೇಳ್ತೀರಿ ಅಮ್ಮ?
ನಾವು ಖಂಡಿತವಾಗಿ ಕಾರಣಗಳು ಹತ್ತು ಹಲವು ಇರಬಹುದು. ಯಾಕಂದ್ರೆ ಅದು ಅವಂದೇ, ಅವನು ಮಾಡಿಕೊಂಡದ್ದೇ ಅವನಿಗೆ ಅದು ಕುತ್ತಿಗೆಗೆ ಬಂದದ್ದು. ಇರ್ಲಿ, ನಾವು ಹೇಳುದು ಇಷ್ಟೇ, ತಾಯಿ ಆದವಳಿಗೆ ಮಗನನ್ನು ಕಳ್ಕೊಂಡ ದುಃಖ ಇದ್ದೇ ಇರ್ತದೆ, ತಾಯಿಗಾಗ್ಲಿ ಸಹೋದರಿಗಾಗ್ಲಿ. ಅವರನ್ನೇ ನಾವು ಇವತ್ತಿಗೆ ಬಂಧಿಸಿ ನ್ಯಾಯಾಂಗದಲ್ಲಿ ಇಟ್ಟದ್ದನ್ನು ನಾವು ಆಕ್ಷೇಪಿಸ್ತೇವೆ. ಯಾಕಂದ್ರೆ ನಾನು ಒಬ್ಳು ಮಹಿಳೆಯಾಗಿ ನಾನು ಈ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ ಅಷ್ಟೇ. ಖಂಡಿತವಾಗಿ ಅದಕ್ಕೆ ಹತ್ತು ಹಲವು ಕಾರಣಗಳಿರ್ಬೋದು. ಯಾಕಂದ್ರೆ ಅವನೇ ಅವನ ಹೆಂಡತಿ ಮಗುವನ್ನ ಕೊಂದು ಇವನು ಆ ರೀತಿ ಮಾಡ್ಕೊಂಡು ಆ ಅದೆಲ್ಲ ಒಂದು ಯೋಚಿಸುವಾಗ ಬಹಳ ಬೇಸರ ಆಗ್ತದೆ. ಯಾಕಂದ್ರೆ ಒಂದು ನಮ್ಮ ಒಂದು ಇಂಥ ಸಂಪ್ರದಾಯದಲ್ಲಿ ಹುಟ್ಟಿದವ ಈ ರೀತಿ ಮಾಡ್ಕೊಂಡ ಅಂತ ಹೇಳಿ. ಆದ್ರಿಂದ ನಾವು ಹೇಳುದು ಇಷ್ಟೇ, ಅವರ ತಾಯಿಗೆ ಮತ್ತು ಆ ಅವರ ಸಹೋದರಿಗೆ ಅವರನ್ನ ಇವತ್ತು ಬಿಡುಗಡೆ ಮಾಡಬೇಕು. ಅವರಿಗೆ ನ್ಯಾಯಾಂಗ ಬಂಧನ ಅಗತ್ಯ ಇಲ್ಲ. ಆ ಅವರ ದುಃಖವನ್ನು ದೊಟ್ಟಿಗೆ ಇಂತಹ ಒಂದು ಶಿಕ್ಷೆ ಅವರಿಗೆ ಯಾಕೆ ಅಂತ ಹೇಳಿ ಅಷ್ಟೇ. ಯಾಕಂದ್ರೆ ಅವಳು ಅವರಿಗಾಗಿ ಇದು ಮಾಡಿದ್ದು, ಮನೆ ಮಾಡಿ ಕೊಟ್ಟದ್ದು, ತಾಯಿಗಾಗಿ ಮನೆ ಮಾಡಿ ಕೊಟ್ಟದ್ದು, ಅವರು ಕಷ್ಟದಲ್ಲಿ ಹೋಟ್ಲಲ್ಲಿ ಜೀವನ ಮಾಡುದು, ಅದೆಲ್ಲ ನಮಗ್ ಗೊತ್ತಿದೆ. ನಾವು ಅದನ್ನ ಚರ್ವ ಚರ್ವಣ ಮಾಡ್ತಾ ಮಾಡ್ತಾ ಹೋಗೋದು ಅಗತ್ಯ ಇಲ್ಲ. ಒಂದು ಮಹಿಳೆಗೆ ಅಂತ ಶಿಕ್ಷೆ ಸರಿಯಾಗಿ ವಿಚಾರಿಸದೆ
ಹೌದು
ಅವರನ್ನ ಬಿಡುಗಡೆ ಮಾಡಬೇಕು. ಅದಕ್ಕೆ ಸರಿಯಾದ ಒಂದು ದಾರಿಯಲ್ಲಿ ಆ ವಿಚಾರಣೆಯನ್ನ ಮಾಡಿ. ಯಾಕಂದ್ರೆ ಇವತ್ತಿಗೆ ಮೊಬೈಲ್ ಅಲ್ಲಿ ಎಲ್ಲಾ ವಿಷಯವೂ ಸಿಗ್ತದೆ. ಅದಕ್ಕೆ ಏನ್ ಕಾರಣ ಇರಬಹುದು ಅನ್ನೋದು ಖಂಡಿತ ಅವರಿಬ್ಬರು ಮೊಬೈಲ್ ಅಲ್ಲಿ ಸರ್ಚ್ ಮಾಡಿದ್ರೆ ವಿಷಯ ಗೊತ್ತಾಗ್ತದೆ ಇವತ್ತಿನ ತಾಂತ್ರಿಕ ಯುಗದಲ್ಲಿ. ಇವರಿಗೆ ತಾಯಿಗೆ ಮತ್ತು ಕಷ್ಟ ಜೀವಿಯಾಗಿ ಹೋಟ್ಲಲ್ಲಿ ಅವರ ಮೇಲೆ ಬಂದವರು ಇಷ್ಟು ವರ್ಷಗಳಿಂದ ನಾವು ನೋಡಿದ್ದೇವೆ. ಯಾಕಂದ್ರೆ ಅವನನ್ನು ಕೂಡ ಶಾಲೆಗೆ ಹೋಗ್ತಿರುವಾಗ ನಾನು ನೋಡಿದ ಹುಡುಗ, ಹಾಗೆ ಪರಿಚಯ. ಮತ್ತೆ ಹೆಚ್ಚು ಅವರ ಹತ್ರ ಒಡನಾಟ ಇಲ್ಲ, ನಾವು ಸ್ವಲ್ಪ ದೂರದಲ್ಲೇ ಇದ್ದೇವೆ, ನಾವು ಮನೆ ಹತ್ರ ಇಲ್ಲ, ನಾವು ಒಂದೆರಡು ಕಿಲೋಮೀಟರ್ ಆಚೆ ಇರುವಂತದ್ದು.
ಓಕೆ
ಆದ್ರೆ ನಮ್ಮ ಫಂಕ್ಷನ್ ಗಳಲ್ಲೆಲ್ಲ ಒಂದು ಜಾತ್ರೆಯಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಿ ಮಾತನಾಡಿ ಏನ್ ಎನ್ನುವಂತ ರೀತಿಯಲ್ಲಿ ನಮ್ಗೆ ಅವರ ಪರಿಚಯ ಅಷ್ಟೇ. ಅದರಿಂದ ಹೇಳುದು ನಾವೊಂದು ಮಹಿಳೆ ಮಹಿಳೆಯಾಗಿ ನಮ್ಮ ಅಭಿಪ್ರಾಯ. ಖಂಡಿತ ಕಾರಣಗಳು ಹತ್ತು ಹಲವು ಇರ್ಬೋದು. ಅವನು ಕೊಲೆ ಮಾಡ್ಬೇಕಾದ್ರೆ ಅವನಿಗೆ ಸಾಲದಲ್ಲಿ ಮುಳುಗಿರ್ಬೋದು ಅವ, ಅಥವಾ ಏನೋ ಇರ್ಬೋದು. ಆದ್ರೆ ತಾಯಿಗೆ ಯಾಕೆ ಶಿಕ್ಷೆ, ಅಕ್ಕನಿಗೆ ಯಾಕೆ ಶಿಕ್ಷೆ? ಅವರು ಅವರಿಗೆ ನಿಜವಾಗಿಯೂ ಅವರನ್ನ ವಿಚಾರಿಸಬೇಕಾದವ ಮಗ, ಅವನು ಅವರನ್ನು ವಿಚಾರಿಸ್ತಾ ಇರ್ಲಿಲ್ಲ. ಹಾಗಿರುವಾಗ ಇವತ್ತಿಗೆ ಅವರಿಗೆ ಕಷ್ಟ ಕೊಡುವ ಅಗತ್ಯ ಇದೆಯಾ? ಇದು ನಮ್ಮ ನಮ್ಮ ಒಂದು ಸಾಮಾನ್ಯ ಜನರ ಒಪಿನಿಯನ್.
ಓಕೆ, ಈಗ ಅಂದರೆ ಜೊತೆಗೆ ಈಗ ಕಾರ್ತಿಕ್ನ ಫ್ರೆಂಡ್ಗೂ ಕೂಡ ಕರೆಯನ್ನ ಮಾಡಿ ಸಾಯೋಕ್ಕಿಂತ ಮುಂಚೆ ಕರೆಯನ್ನ ಮಾಡ್ತಾನೆ, ಒಂದು ಲಕ್ಷ ರೂಪಾಯಿದ ಅವಶ್ಯಕತೆ ಅಂತ ಹೇಳ್ತಾನೆ. ಸೊ ಇದೆಲ್ಲ ಒಂದು ಆತನಿಗೆ ಸಾಲಗಳು ಇತ್ತು ಅನ್ನುವಂಥ ಒಂದು ಮಾತುಗಳನ್ನು ಅಲ್ಲಿನ pakshikere ಜನತೆಗಳು ಮಾತನಾಡ್ತಾ ಇದ್ರು. ತಾವೇನು ಹೇಳ್ತೀರಮ್ಮ?
ಸರ್, ಖಂಡಿತವಾಗಿ ಅವನು ಸಾಲ ಇದ್ದುಕೊಂಡು ಅದನ್ನ ಒಂದು ಅವನು ಪಡೆಯುವುದಷ್ಟೇ, ಅದನ್ನು ಹಿಂದೆ ಕೊಡುವ ವಿಧಾನ ಯಾಕೆ ಅವನಿಗೆ ಮನಸ್ಸಿರ್ಲಿಲ್ಲ ಅಂತ ಗೊತ್ತಿಲ್ಲ. ಹೈಫೈ ಲೈಫಿಗೆ ಹೋಗ್ಕೊಂಡು, ಯಾಕಂದ್ರೆ ಅವ ಆ ಆ ರೀತಿ ಮಾಡ್ಕೊಂಡು ಸಾಲದಲ್ಲೇ ಮುಳುಗಿ ಇದ್ದವನಾಗಿ ಸರಿಯಾಗಿ ಕೆಲಸಕ್ಕೆಲ್ಲ ಹೋಗದೆ ಎಲ್ಲ ಮಾಡ್ತಾ ಇದ್ದೆ ಅನ್ನೋ ವಿಷಯ ಗೊತ್ತಿತ್ತು ನಮ್ಗೆ. ಹಾಗಿರುವಾಗ ಇವತ್ ಅಂತಹ ಒಬ್ಬ ವ್ಯಕ್ತಿಯನ್ನ ಅವರು ಅವನು ಆ ರೀತಿ ಇರುವಾಗ ಅವಳ ಮನೆಯವರು ಅವನನ್ನು ಅವರನ್ನು ಕರ್ಕೊಂಡು ಹೋಗಿ ಸಾಕಬಹುದಿತ್ತು. ನಾವೆಲ್ಲ ಹೇಳುದು ಅಷ್ಟೇ, ಯಾಕಂದ್ರೆ ಅವ ಕೊಲ್ಲುವ ಬದಲು ಅವರನ್ನ ಬಿಟ್ಟು ಇವ ಇವನಷ್ಟಕ್ಕೆಲ್ಲಾದ್ರೂ ಹೋಗಿ ಬಿಡಬಹುದಿತ್ತು. ಅವನ ಅವರ ಜೀವಾದ್ರೂ ಉಳಿಯುತ್ತಿದ್ದ. ಆ ಮಗುವಿನ ಮುಖವನ್ನು ನೋಡುವಾಗ ತುಂಬಾ ಪ್ರಸಿದ್ಧ ಆಗ್ತದೆ ನಮ್ಗೆ, ಅಲ್ವಾ? ಸಾಲದಲ್ಲಿ ಖಂಡಿತವಾಗಿ ಅವ ಮುಳುಗಿದ್ದ, ಹಿಂದೆ ಕೊಡಲಾರದಷ್ಟು ಮುಳುಗಿದ್ದವ. ಅವನು ಐಡಿಯಾದಲ್ಲಿ ಇದ್ದದ್ದು ಹೌದು, ಅವನಿಗೆ ದುಡಿಬಹುದಿತ್ತು. ಈಗ ಒಂದು ದುಡಿಲಿಕ್ಕೆ ಕಷ್ಟ ಇಲ್ಲ. ದುಡಿ ನ್ಯಾಯದಲ್ಲಿ ದುಡಿಯುವವರು ನೀವು ಅದೇ ಹೇಳಿದಲ್ಲ, ಅವನು ಬಡಿಸ್ಲಿಕ್ಕೆ ಹೋಗ್ತಾ ಇದ್ದ ಹಾಗೆ ಮೊದಲು, ಹಾಗೆ ಅವನು ಮುಂದುವರಿ ಇವತ್ತಿಗೆ ನೋಡಿ ಅದಕ್ಕೆ ಆದಾಯ ಇದೆ. ಯಾವುದು ಕೂಡ ಮೈ ಬಿಟ್ಟು ತಳಿ ಬಿಟ್ಟು ದುಡಿಯುವವರಿಗೆ ಎಲ್ಲೂ ಅವಕಾಶ ಇದೆ. ಅದನ್ನು ಬಿಟ್ಟು ಅವ ಹೇಡಿಯ ಹಾಗೆ ಆ ಹೆಂಡತಿ ಮಗುವನ್ನು ಕೊಂದು, ಅವನು ರೈಲಿಗೆ ತಲೆ ಕೊಟ್ಟು, ಅವನು ಸತ್ತು, ಅವನು ತಂದೆ ತಾಯಿಗಳನ್ನ ವೃದ್ಧ ದಂಪತಿಗಳು ಪ್ರಾಯದವರು, ತಂದೆ ನೋಡಿದ್ರೆ ಪಶ್ಚಾತ್ತಾಪ ಆಗ್ತದೆ, ತಾಯಿ ನೋಡಿದ್ರೆ ಪಶ್ಚಾತ್ತಾಪ ಆಗ್ತದೆ. ಅಂತವರಿಗೆ ಒಂದು ಡೆತ್ ನೋಟ್ ಬರ್ದಿಟ್ಟು ಈ ರೀತಿ ಎಲ್ಲ ಮಾಡಿದ್ರೆ ದೊಡ್ಡ ಕಥರ್ಮ ಇರ್ಬೇಕು, ಅವನ ತಲೆಯಲ್ಲಿ ತುಂಬಾ ಓಡಿರ್ಬೇಕು ಅಷ್ಟೇ. ನನ್ನ ಒಪಿನಿಯನ್ ಇಷ್ಟೇ ಸರ್. ಒಂದೇ ವಿಷಯ, ಒಂದು ಮಹಿಳಾ, ನಾನೊಬ್ಳು ಮಹಿಳೆಯಾಗಿ, ನಾನೊಬ್ಳು ಹೆಣ್ಣಾಗಿ, ಹೆಣ್ಣಿನ ದುಃಖ ಏನು ಅಂತ ನನ್ಗೆ ಖಂಡಿತವಾಗಿ ಗೊತ್ತಿದೆ. ನಿಮ್ಮ ಅಮ್ಮನಿಗೂ ನಿಮ್ಮ ಬಗ್ಗೆ ಖಂಡಿತ ಯಾವ ಒಂದು ಭಾವನೆ ಇಲ್ಲ, ಅದೇ ಭಾವನೆ ಅವರಿಗೂ ಅವರ ಅಮ್ಮನಿಗೆ ಖಂಡಿತ ಇರ್ಬೋದು. ಅವ ದುಡಿಯುವುದಿಲ್ಲ, ನಮ್ಗೆ ಕೊಡುವುದಿಲ್ಲ ಎಂಬ ನೋವಿನೊಟ್ಟಿಗೆ ನಾನು ಇಷ್ಟು ದೊಡ್ಡ ಮಾಡಿ ಅವನನ್ನು ಸಾಕಿದೇನಲ್ಲ ಎಂಬ ಭಾವನೆ ಖಂಡಿತ ಇರ್ತದೆ. ಇವತ್ತಿಗೆ ಶಿಕ್ಷೆ ಬೇಕಾ ಸರ್? ಇವರೇನು ಮನೆಯಲ್ಲಿ ಏನೋ ಅವನನ್ನು ಅವರನ್ನು ಕೊಂದು ಹಾಕಿದಲ್ಲ ಅಲ್ಲ, ಕೊಂದದ್ದವನೇ ಅಲ್ಲ, ಸಾಕ್ಷಿ ಇದೆ ಅಲ್ಲ ಅದಕ್ಕೆ ಬೇಕಾದಷ್ಟು.
ಜೊತೆಗೆ ಅಮ್ಮ, ಇಲ್ಲಿ ಇನ್ನೊಂದು ವಿಚಾರ ಪ್ರಮುಖವಾಗಿರುತ್ತೆ. ಏನಂತ ಹೇಳಿದ್ರೆ, ಅವರು ಪ್ರಿಯಾಂಕಾ ಅವರು ಜಿಮ್ಗೆ ಹೋಗ್ತಾರೆ, ಜೊತೆಗೆ ಹೊರಗಿನ ಊಟ ಕೂಡ ಮಾಡ್ತಾ ಇದ್ರು, ತಿಂಡಿ ತಿಂತಾ ಇದ್ರು. ಆಮೇಲೆ ಮಗುವನ್ನ ಮಾಂಟೆಸರಿ ರೇಸ್ ಅನ್ನುವಂಥ ಮಾಂಟೆಸರಿ ಸುರತ್ಕಲ್ನಲ್ಲಿರುವಂಥ ಒಂದು ಸ್ಕೂಲಿಗೆ ಕಳಿಸ್ತಾ ಇದ್ರು, ಜೊತೆಗೆ ಡಾನ್ಸ್ ಕ್ಲಾಸ್ಗೂ ಕಳಿಸ್ತಾ ಇದ್ರು. ಇಲ್ಲಿ ಏನು ಅಂತ ಹೇಳಿದ್ರೆ, ಇದನ್ನೆಲ್ಲ ಇದನ್ನೆಲ್ಲ ಕಾರ್ತಿಕ್ ಭಟ್ ಹೇಗೆ ನಿಭಾಯಿಸ್ತಾ ಇದ್ದ ಅನ್ನುವಂಥ ಅನುಮಾನವನ್ನು ಕೂಡ pakshikere ಜನತೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೇನು ಹೇಳ್ತೀರಮ್ಮ ತಾವು?
ನಮಗೂ ಕೂಡ ಅದೇ ಸಂಶಯ ಸರ್. ಅಂತ ಖರ್ಚುಗಳನ್ನು ಹೇಗೆ ನಿಭಾಯಿಸ್ತಾ
ಕೆಲಸ ಇರ್ಲಿಲ್ಲ ಅಂತೇಳಿ ಒಂದು ಕಡೆಯಿಂದ
ಹೌದು, ಸಂಪಾದನೆ ಇಲ್ಲದೆ ಇದಕ್ಕೆಲ್ಲ ಎಲ್ಲಿಂದ ವ್ಯಯಿಸ್ತಿದ್ದ?
ಅವರ ತಾಯಿ ಅವಳು ಏನಾದ್ರು ಅವನ ಹೆಂಡತಿ ಏನಾದ್ರು ದುಡಿತಿದ್ಲು?
ಹ್ಮ್
ನಮ್ಗೆ ಅವಳು ಯಾರೊಟ್ಟಿಗೂ ಸೇರುವ ಹುಡುಗಿ ಅಲ್ಲ, ಆದ್ರಿಂದ ಅವಳ ವಿಷಯಗಳು ಏನು ಗೊತ್ತಿಲ್ಲ ಆ ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳೋದು ಇಷ್ಟೇ, ಅವನು ಕೊಲ್ಲಬಾರ್ದಿತ್ತು,
ಹ್ಮ್ ಹ್ಮ್
ಅವರನ್ನು ಬದುಕಿ ಎಲ್ಲಾದ್ರೂ ಬಿಟ್ಟು ಹೋಗ್ಬೋದಿತ್ತು.
ಹ್ಮ್
ಅವನು ಶಿವಮೊಗ್ಗದಲ್ಲಿ ಬಿಟ್ಟು ಅವನು ಸೀದಾ ಹೋಗ್ಬೋದಿತ್ತು,
ಹ್ಮ್
ಆ ಮಗು ಬದುಕ್ತಿತ್ತಲ್ವಾ?
ನಿಜ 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 ನಿಜ. ಆದ್ರೆ
ಸರ್, ಇದು ನನ್ನ ಒಬ್ಬ ಭಾವನೆ ಅಲ್ಲ, ನಮ್ಮ ಹತ್ರ ಮಾತನಾಡುವಂತ ಹೆಂಗಳೆಯರ ಮಾತುಗಳು ಅವು ಕೂಡ.
ಹಾಂ
ತುಂಬಾ ಮಂದಿ ನನ್ನ ಒಂದು ಪರಿಚಯದವರು ಇವರು ಇವರೆಲ್ಲ ಇವತ್ತು ಬೆಳಿಗ್ಗೆ ಕೂಡ ಒಬ್ರು ಫೋನ್ ಮಾಡಿ ಹಾಗೆ ಹೇಳಿದ್ರು, ಎಂತ ಅವಸ್ಥೆ ಅದ ಟೀಚರ್, ಹೀಗೆ ಹೀಗೆ ಆಗಿದೆ ಅಲ್ವಾ, ಎಂತ ನಿಮ್ಗೆ ವಿಷಯ ಏನಾದ್ರು ಗೊತ್ತ?
ಹ್ಮ್
ಗೊತ್ತು ಏನಿಲ್ಲಪ್ಪ, ಬೇ ಬೇಜಾರವರ ಅಮ್ಮಂದು ಮತ್ತು ಅವರ ಅಕ್ಕಂದಷ್ಟೇ ಅಂದೆ ನಾನು.
ಹ್ಮ್ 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 ಹ್ಮ್
ಬೇಸರ ಆಗ್ತದೆ, ಯಾಕಂದ್ರೆ ನಾವು ಕಣ್ಣೆದುರು ಇದ್ದಂತ ಹುಡುಗ ಈಗ ಇಂಥ ಒಂದು ಕ್ರೂರತೆ ಅವನಲ್ಲಿ ಬಂದು ಹೋಯ್ತು ಅಂತ ಹೇಳಿ.
ನಿಜ. ಯಾವ ರೀತಿಯ ಸಂದ ಮನಸ್ಥಿತಿ ಹೊಂದಿರ್ಬೋದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನಂತ ಹೇಳಿದ್ರೆ ಇನ್ನು ಮೆಡಿಕಲ್ ರಿಪೋರ್ಟ್ ಬಂದರೆ ಮಾತ್ರ ಗೊತ್ತಾಗುತ್ತೆ ಏನು ಎತ್ತ ಅಂತ ಹೇಳಿ.
ಅದನ್ನು ತೆರೆದಿಡ್ಬೇಕು ಸರ್.
ನಿಜ.
ನಮ್ಮ ಡಿಪಾರ್ಟ್ಮೆಂಟ್ ಇವ ನ್ಯಾಯ ಏನಿದೆ ಆ ದಿಕ್ಕಿನಲ್ಲಿ ಅವರು ಸಾಗಬೇಕು ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ಒಂದೇ ಕಡೆ ಬಾರಿ ಅವರು ಏನೇನೋ ಅಷ್ಟು ಬೇಗ ಅವರನ್ನು ಬಂಧಿಸುವ ಅಗತ್ಯ ಇರ್ಲಿಲ್ಲ ಅಂತ ಭಾವಿಸ್ತೇನೆ.
ಹ್ಮ್
ಅವರೇನು ಓಡ್ತಾರ ಅಲ್ವಾ?
ಹ್ಮ್ ಒಂದು ಕಡೆಯಿಂದ ಅನ್ಸುತ್ತೆ, ಹೌದು, ಹಾಗೆ ಅನ್ಸುತ್ತೆ. ಹ್ಮ್
ಒಮ್ಮೆ ಒಂದು ನೋಡಿ ಈ ರೀತಿ ಆದ್ರೆ ಅವರ ಒಂದು ಮುಂದೆ ಅವರಿಗೆ ಜೀವನಕ್ಕೆ ಒಂದು ಎಲ್ಲರ ಮಾತುಗಳನ್ನು ಅವರು ಎದುರಿಸಬೇಕಲ್ಲ ಸರ್. ಯಾ ನೋವಿನೊಟ್ಟಿಗೆ ಅದನ್ನು ಎದುರಿಸಬೇಕಲ್ಲ.
ಈಗ ತಪ್ಪಿತಸ್ಥರು ಅಲ್ಲ ಅಂತ ತೀರ್ಪು ಬಂದ ಮೇಲೆ ಅದರ ಅದರಿಂದ ಅಲ್ಲ ಅಂತ ಹೇಳಿದ ತೀರ್ಪು ಬರುತ್ತೆ. ಆಗ ಸಂದರ್ಭ ಒಂದು ವೇಳೆ ಅದು ಸು ತುಂಬ ನೋವಾಗುವಂಥ ಸಂದರ್ಭ ಇರುತ್ತೆ ಅಲ್ವಾ ಅಮ್ಮ? ತುಂಬ ನೋವಾಗ.
ಪ್ರಾಯದವರಲ್ವಾ ಸರ್, ಪ್ರಾಯದವರಲ್ವ, ಎದುರಿಸಬೇಕಲ್ವಾ?
ಹೌದು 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 ಅನ್ಸ
ಇಂಥದ್ದೆಲ್ಲ ಯೋಚನೆಗಳು ನಮ್ಗೆಲ್ಲ ಬರ್ಲಿಕ್ಕೆ ಸಾಧ್ಯವ?
ನಿಜ.
ಮಹಿಳೆಯಾದ ಒಬ್ಳಿಗೆ ಒಂದು ಅರವತ್ತು ವರ್ಷದ ಮೇಲೆ ಅಂತ ಯೋಚನೆಗಳೆಲ್ಲ ಬರ್ಲಿಕ್ಕೆ ಸಾಧ್ಯವ? ಅಂದ್ರೆ ನಾವು ಬೆಳೆದ ವಾತಾವರಣ ಇದು ಅಲ್ವೇ ಅಲ್ಲ.
ಹ್ಮ್ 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 ಹ್ಮ್
ಖಂಡಿತವಾಗಿ ತಾಯಿಯಾಗಿ ಅವರ ಅಕ್ಕ ಆಗ್ಲಿ ಅಥವಾ ಅವರ ತಂದೆಯವರಾಗ್ಲಿ ಅವ್ರು ಬೆಳೆದ ವಾತಾವರಣದ ಕಷ್ಟ ಜೀವಿ ಅವರು
ಎಸ್ ಹ್ಮ್ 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 ಎಸ್
ಅಲ್ವಾ ಸರ್? ನಾವು ಸತ್ತ ನಂತರ ಅವರನ್ನು ದೂರೋದು ಇವರನ್ನು ದೂರೋದು ಮಾಡಿ ಏನು ಲಾಭ ಇಲ್ಲ.
ಹೌದು. ಹ್ಮ್ ಹ್ಮ್
ನಮ್ಗೆ ನ್ಯಾಯ ಕೊಡ್ಲಿ, ಜೀ ಅವರನ್ನ ವಿಚಾರ ಬೇಗ ಆದಷ್ಟು ಬೇಗ ವಿಚಾರಣೆ ಮಾಡಿ ಅದ್ರಲ್ಲಿ ಏನ್ ತಪ್ಪಿತಸ್ಥರ ಹೌದಾದ್ರೆ ನ್ಯಾಯವನ್ನು ಕೊಡುವಷ್ಟು ದೊಡ್ಡ ತಪ್ಪು ಮಾಡಿದ್ರೆ ಓಕೆ, ಮಾಡದಿದ್ರೆ ಅವರು ಬಿಡುಗಡೆ ಮಾಡ್ಬೋದಲ್ಲ.
ಹಾಂ ಹೌದು.
ಆಮೇಲೆ ಕೋರ್ಟಲ್ಲಿ ನಡೀತದೆ ಕೇಸು ಅಷ್ಟೇ ಅಲ್ವಾ ಸರ್?
ಹ್ಮ್ ಹೌದು. ತಪ್ಪಿತಸ್ಥರಾಗಿದ್ದರೆ ಶಿಕ್ಷೆ ಸಿಗುತ್ತೆ, ತಪ್ಪಿತರಲ್ಲ ಅಂತೇಳಿ ಹೊರಗಡೆ ಬರ್ತಾರೆ.
ಅದೇ ಕೇಸು ನಡೀತದಲ್ಲ ಸರ್.
ಅಂದರೆ ಆದಷ್ಟು ಬೇಗ ಅವರು ಹೊರಗಡೆ ಬರಬೇಕು ಅಂತೇಳಿ ಊರವರು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು.
ಅಷ್ಟೇ ಸರ್, ಒಂದು ಮರ್ಯಾದೆವಂತ ಕುಟುಂಬದವರು ಅಲ್ವಾ, ಮರ್ಯಾದವಂತ ಕುಟುಂಬದವರು ಹೊರಗೆ ಬರಬೇಕು, ಅವರ ಇಂಥ ಶಿಕ್ಷೆ ಕೊಡಬಾರ್ದು.
ಹಾಂ ಹಾಂ ಹ್ಞೂ ಹ್ಞೂ ಎಸ್ ಸರ್.
ಅದಷ್ಟೇ ನಮ್ಮ ಒಂದು ನಿರೀಕ್ಷೆ ಅಷ್ಟೇ ಸರ್. ನಾವೊಬ್ರು ಹೆಣ್ಣಾಗಿ, ನಾವೊಬ್ರು ಮಹಿಳೆಯಾಗಿ, ನಾವು ಮ ಒಂದು ಸುಸಂಸ್ಕೃತ ಮನೆತನದವರಾಗಿ ನಾವು ಇದನ್ನು ಆಶಿಸ್ತೇವೆ.
ಹಾಂ ಎಸ್ ಹ್ಞೂ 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 ಹ್ಞೂ
ಅವ್ರ ತಾಯಿ ಮಕ್ಕಳನ್ನು ಹಾಗೆ ಬೆಳೆಸಿರ್ಲಿಕ್ಕಿಲ್ಲ ಮಗನನ್ನು.
ಹ್ಞೂ ಎಸ್ ಅಮ್ಮ, ಎಸ್ ಅಮ್ಮ, ಪ್ರಕರಣದ ಸತ್ಯಾಸತ್ಯತೆ ಆದಷ್ಟು ಬೇಗ ಹೊರಗಡೆ ಬರಲಿ, ನಿರಪರಾಧಿಗೆ ಶಿಕ್ಷೆಗಳು ಆಗದೇ ಇರಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅನ್ನುವಂತಹ ಒಂದು ಇರ ಉದ್ದೇಶ ಕೂಡ ನಮ್ಮದಮ್ಮ.
ಕಷ್ಟದಲ್ಲಿ ಬೆಳೆಸಿದ್ದು. ಖಂಡಿತ.
ಖಂಡಿತವಾಗ್ಲೂ you plus ವೈನ ಜೊತೆಗೆ ಮಾತನಾಡಿದ ಧನ್ಯವಾದ ಅಮ್ಮ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.